ಶರಣ ಸಂಗಮ 70ನೇ ತಿಂಗಳ ಕಾರ್ಯಕ್ರಮ ವಿಶೇಷವಾಗಿ ಇವತ್ತು ಮಾದಾರ ಚೆನ್ನಯ್ಯ ಅನ್ನು ಕಂಡಂತೆ ಬಸವಣ್ಣ ಅನ್ನುವಂತಹ ವಿಚಾರವನ್ನು ತಮಿಳು ಸೆಲ್ವಿ ಪ್ರಾಧ್ಯಾಪಕರು ಬಹಳ ಅರ್ಥಪೂರ್ಣವಾಗಿ ಇವತ್ತು ಆ ಒಂದು ವಿಚಾರ ಸಂಕಿರಣವನ್ನು ಎಲ್ಲರಿಗೂ ಮನಮುಟ್ಟುವಂತೆ ಹೇಳಿದ್ದಾರೆ. ಸೊ ನಿಜವಾಗಿಯೂ ಸಹ ಇವತ್ತಿನ ಕಾರ್ಯಕ್ರಮಕ್ಕೆ ಭಾನುವಾರ ಇರೋದ್ರಿಂದ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಶರಣರು ಆಗಮಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಸೊ ನಿಜವಾಗಿಯೂ ಸಹ ಇದು ಪ್ರತಿ ತಿಂಗಳು ಪ್ರತಿ ತಿಂಗಳು ಕೂಡ ಶರಣರ ಮನೆ ಮತ್ತು ಮನ ಎರಡನ್ನೂ ಮುಟ್ಟುವಂತಹ ಕಾರ್ಯಕ್ರಮ ಶರಣ ಸಂಗಮ ಕಾರ್ಯಕ್ರಮ ಆಗ್ತಾ ಇದೆ. ಸೊ ಕಾರ್ಯಕ್ರಮಕ್ಕೆ ಇವತ್ತು ಬಹಳ ಜನ ಆಗಮಿಸೋದ್ರ ಮುಖಾಂತರವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಒಳ್ಳೆಯ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲರಿಗೂ ನಾವು ಒಂದು ಕೋಟಿ ಕೋಟಿ ಶರಣಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ.
ಕಾರ್ಯಕ್ರಮ ಬಹಳ ಸೊಗಸಾಗಿ ಮೂಡಿಬಂತು. ವಚನಕಾರರು ನಮ್ಮ ಜನರಿಗೆ ಹೇಗೆ ಬದುಕಬೇಕು ಮತ್ತು ನಮ್ಮ ಜೀವನವನ್ನು ಹೇಗೆ ನಡೆಸಬೇಕು ಅಂತ ಅನ್ನೋದನ್ನ ತಿಳಿಸಿಕೊಟ್ಟಂತಹ ಅಪರೂಪದ ಶರಣರು. ಸಮಾಜವನ್ನ ನಿರ್ಮಾಣ ಮಾಡಿ ಮನುಷ್ಯರೆಲ್ಲರೂ ಕೂಡ ಒಂದೇ, ಎಲ್ಲರೂ ಒಂದೇ ರೀತಿ ಬದುಕುವ ಅವಕಾಶವನ್ನ ಪಡ್ಕೊಂಡಿದ್ದಾರೆ ಅನ್ನೋದನ್ನ ಇಡೀ ಮಾನವ ಜನಾಂಗಕ್ಕೆ ಬಿತ್ತುವಂತಹ ಕಲ್ಪನೆಯನ್ನ ಆಧಾರವಾಗಿಟ್ಟುಕೊಂಡು ಅನುಭವ ಮಂಟಪವನ್ನ ರೂಪಿಸಿ ಅದರ ಹಿನ್ನೆಲೆಯಲ್ಲಿ ಎಲ್ಲ ಜನರನ್ನು ಕೂಡ ಒಂದುಗೂಡಿಸಿ ಎಲ್ಲರೂ ಸಮಾನರು ಅನ್ನುವ ರೀತಿಯಲ್ಲಿ ಸಾರೋದಕ್ಕೋಸ್ಕರ ಕಾರ್ಯವನ್ನು ನಿರ್ವಹಿಸಿದಂಥವರು ವಚನಕಾರರು. ಅಂತಹ ವಚನಕಾರರಲ್ಲಿ ಬಸವಣ್ಣ ಎಲ್ಲ ಧರ್ಮದವರನ್ನು, ಎಲ್ಲ ಜಾತಿಯವರನ್ನು ಮತ್ತು ಎಲ್ಲ ವರ್ಗದ ಜನರನ್ನು ಕೂಡ ಒಟ್ಟಾಗಿ ಸೇರಿಸ್ಕೊಳ್ತಾನೆ. ಬಸವಣ್ಣ ಮಾಡ್ತಾ ಇದ್ದಂತಹ ಈ ಸಮಸಮಾಜ ನಿರ್ಮಾಣದ ಕಾರ್ಯದ ಕಡೆಗೆ ಆಸಕ್ತಿಯನ್ನ ಮತ್ತು ಅದರ ಪ್ರಭಾವದಿಂದ ತಮಿಳುನಾಡಿನಲ್ಲಿದ್ದಂತಹ ಮಾದಾರ ಚೆನ್ನಯ್ಯ ಕೂಡ ಕಲ್ಯಾಣಕ್ಕೆ ಬರ್ತಾನೆ. ಕಲ್ಯಾಣಕ್ಕೆ ಬಂದ ನಂತರ ಇವನು ಕೂಡ ಹಲವಾರು ವಚನಗಳನ್ನ ರಚನೆ ಮಾಡ್ತಾನೆ. ಜಾತಿಯನ್ನ ನಿರ್ಮೂಲನ ಮಾಡುವುದಕ್ಕೆ ಮತ್ತು ಜನರಲ್ಲಿ ಸಮಾನತೆಯನ್ನ ಬಿತ್ತುವುದಕ್ಕೆ ಬಸವಣ್ಣನ ಜೊತೆಯಲ್ಲಿ ಕೆಲಸ ಮಾಡ್ತಾನೆ. ಹೀಗೆ ಇಡೀ ಕರ್ನಾಟಕವನ್ನ ಒಂದು ಮಾದರಿ ರಾಜ್ಯವನ್ನಾಗಿ ಮಾಡುವಂತಹ, ಆರ್ಥಿಕವಾಗಿ ಸಬಲವನ್ನಾಗಿ ಮಾಡುವಂತಹ ಕಾರ್ಯವನ್ನ ಬಸವಣ್ಣ ಎಲ್ಲರ ಜೊತೆಯಲ್ಲಿ ಮಾಡ್ತಾ ಇರುವುದನ್ನ ಕಂಡು ಮಾದಾರ ಚೆನ್ನಯ್ಯನೂ ಕೂಡ ಆ ಕಾರ್ಯದಲ್ಲಿ ತನ್ನ ಸಹಾಯ ಹಸ್ತವನ್ನ ನೀಡಿದ್ದನ್ನ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಮೂಲಕ ನಾವು ಸ್ಮರಣೀಯವಾಗಿ ನೆನಪಿಸಿಕೊಂಡಿದ್ದೀವಿ. ಇಂಥದ್ದೊಂದು ಅಪರೂಪದ ಮತ್ತು ಉತ್ತಮವಾದಂತಹ ಕಾರ್ಯಕ್ರಮವನ್ನ ನಡೆಸೋದಕ್ಕೋಸ್ಕರ ರಾಷ್ಟ್ರೀಯ ಬಸವತತ್ವ ಪರಿಷತ್ನ ಅರುಣ್ ಕುಮಾರನ್ನ ನಾನು ಕೃತಜ್ಞತೆಯಿಂದ ಸ್ಮರಿಸೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮಸ್ಕಾರ.
ನಿರ್ಗುಣ ಪರಬ್ರಹ್ಮ ಸ್ವರೂಪ ಘಮ ಘಮ ಭೂತ ಪ್ರಪಂಚರಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ಘಮ ಘಮ ಭೂತ ಪ್ರಪಂಚರಹಿತ ನಿಜ ಗುಹನಿಹಿತ ನಿತಾಂತ ನಿಜ ಗುಹನಿಹಿತ ನಿತಾಂತ.
ಭಾಗ್ಯದ ಬಳೆಗಾರ ಹೋಗಿ ಬಾರಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾರಂತವರಿಗೆ.
ನಿನ್ನ ತವರು ನಾನೇನು ಬಲ್ಲೆನು ನಿನ್ನ ತವರೂರ, ನಾನೇನು ಬಲ್ಲೆನು ಗೊತ್ತಿಲ್ಲ ಎನಗೆ, ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ, ಗುರಿಯಿಲ್ಲ ಎಲೆ ಬಾಲೆ, ತೋರಿಸುಬಾರೆ ತವರು.
ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬಲಕ್ಕೆ ಬಿಡು, ಸೀಮೆ ಎಡಕ್ಕೆ ಬಿಡು, ಬಾಳೆ ಬಲಕ್ಕೆ ಬಿಡು, ಸೀಮೆ ಎಡಕ್ಕೆ ಬಿಡು, ಹೋಗು ಬಳೆಗಾರ, ನಟ್ಟ ನಡುವೆ ಗಾರ, ಅಲ್ಲಿರುವುದನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ತಮ್ಮ ಸಂಗೀತದ ಮೂಲಕ ಪರಿಚಯವಾಗಿದ್ದಾರೆ. ಜೋರಾದ ಅಭಿವಂದನೆ ಚಪ್ಪಾಳೆಗಳನ್ನ ನಮ್ಮ ರಾಷ್ಟ್ರೀಯ ಬಸವತತ್ವ ಪರಿಷತ್ ನೀಡುವಂತಹ ಗೌರವ ಸಮರ್ಪಣೆಯ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನ ಸಲ್ಲಿಸೋಣ. ಸಂಸ್ಕಾರ, ಸಾಹಿತ್ಯ, ಸಂಗೀತ ಈ ಮೂರನ್ನು ಮೈಗೂಡಿಸಿಕೊಂಡಿರ್ತಕ್ಕಂತಹ ಕುಮಾರಿ ಚಂದನ ಮುರಳೀಧರ್ ತಾವೇನು ಎನ್ನುವಂತಹದ್ದನ್ನ ಪ್ರಾರ್ಥನೆಯ ಮೂಲಕವೇ ತೋರಿಸಿಕೊಟ್ಟಿದ್ದಾರೆ. ಇದೀಗ ಮತ್ತೆ ಅವರನ್ನ ನಮ್ಮ ರಾಷ್ಟ್ರೀಯ ಬಸವತತ್ವ ಪರಿಷತ್ ಅತ್ಯಂತ ಸಂತೋಷದಿಂದ ತಮಿಳ್ ಸೆಲ್ವಿ ಅವರಿಗೆ ಗೌರವ ಸಮರ್ಪಣೆ ರಾಷ್ಟ್ರೀಯ ಬಸವತತ್ವ ಪರಿಷತ್ ವತಿಯಿಂದ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ ಡಾಕ್ಟರ್ ತಮಿಳ್ ಸೆಲ್ವಿ ಅವರನ್ನ. ಅತ್ಯಂತ ಸರಳವಾಗಿ, ಸುಲಲಿತವಾಗಿ, ಸರಾಗವಾಗಿ ಮನಮುಟ್ಟುವಂತೆ ವಿಷಯವನ್ನು ಮಂಡಿಸಿದ್ದಾರೆ. ಕಾರ್ಯಕ್ರಮದ ಮುಂದಿನ ಭಾಗ ಮತ್ತೊಮ್ಮೆ ಜಯಮಾರುತಿ ನಗೆಕೂಟ ತಂಡದ ಸದಸ್ಯರನ್ನ ಜಾನಪದ ಸಂಗೀತಕ್ಕಾಗಿ ಆಹ್ವಾನಿಸ್ತಾ ಇದ್ದೇನೆ. ಜೊತೆ ಜೊತೆಗೆ.
ಭಕ್ತ ಪ್ರೇಮಿಗೆ ನಮಿಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ದಿನ ದಿನ ಪೂಜೆಯ ನೀಲಿಯ ಬೆಟ್ಟದ ಬುಡದ ಬಳಿ ಹರಿಯುವ ಗಂಗೆಯ ನೋಡಲ್ಲಿ. ನೀಲಿಯ ಬೆಟ್ಟದ ಬುಡದ ಬಳಿ ಹರಿಯುವ ಗಂಗೆಯ ನೋಡಲ್ಲಿ. ಜಾಜಿ ಮಲ್ಲಿಗೆ ಮುಡಿಯುವುದರಲ್ಲಿ.